ದರ್ಶನ್ನು ತಮ್ಮ ಪವರನ್ನು ಯೂಸ್ ಮಾಡಿ ಆ ಒಂದು ಕೇಸಲ್ಲಿ ದಿಕ್ ತಪ್ಪಿಸ್ಬಿಡ್ತಾರೆ ಅಂತ ನಾವೆಲ್ಲರೂ ಕೂಡ ಅವರನ್ನು ವಾಚ್ ಮಾಡಿದ್ವಿ. ತಪ್ಪು ಮಾಡಿದರೆ ನಾವೇನೂ ಮಾಡೋಕ್ಕಾಗಲ್ಲ. ಬಟ್ ಆದರೆ ದರ್ಶನ್ ಅರೆಸ್ಟು ಮತ್ತು ಇವತ್ತು ಜೈಲು ಒಂದು ರಾಜಕೀಯ ಷಡ್ಯಂತ್ರ ಆಗಿರಬಾರ್ದು, ಅದಕ್ಕೆ ದರ್ಶನ್ ಬಲಿ ಆಗಬಾರ್ದು, ಇದೇ ನಮ್ಮ ಉದ್ದೇಶ. ಆಮೇಲೆ ದರ್ಶನ್ ದರ್ಶನ್ ಬೇರೆ ಆರೋಪಿಗಳ ಥರನೇ ಆರೋಪಿ. ಆಮೇಲೆ ದೇಶದ ಸಂವಿಧಾನ ನೈತಿಕ ಹಕ್ಕನ್ನು ಕೊಟ್ಟಿದೆ. ಒಬ್ಬ ವ್ಯಕ್ತಿ ಜಡ್ಜ್ಮೆಂಟ್ ಬರೆಯೋವರೆಗೂ ಆರೋಪಿ, ಆತನಿಗೆ ಬೇಲ್ ಕೊಟ್ಟು ಹೊರಗಡೆ ಕರ್ಕೊಂಡು ಬಂದು ಆತ ಜೀವನ ಮಾಡ್ಬೋದು, ಅಕಸ್ಮಾತ್ ತಪ್ಪಾಗಿದ್ರೆ ಪಶ್ಚಾತ್ತಾಪ ಪಡ್ಬೋದು, ಆಮೇಲೆ ಆ ಕೇಸಲ್ಲಿ ಪ್ರೂವ್ ಆದರೆ ಶಿಕ್ಷೆ ಅನುಭವಿಸ್ಬೇಕು. ಅದರ್ವೈಸ್ ಇವತ್ತು ನಾವು ಹೇಳೋದೇನು ಅಂತಂದರೆ ರಾಜಕೀಯ ಷಡ್ಯಂತ್ರಗಳಿಗೆ ದರ್ಶನ್ ಬಲಿ ಆಗಿದ್ದಾನೆ ಅಂತ ನಮಗೂ ಸಹ ಮಾಹಿತಿ ಇದೆ, ನಮಗೂ ಕೂಡ ಬೇಜಾರು ಇದೆ. ಆತನಿಗೆ ನ್ಯಾಚುರಲ್ ಆಗಿ ಅರೆಸ್ಟ್ ಮಾಡಿದರೆ ನಮಗೇನು ಅನ್ನಿಸ್ತಾ ಇರಲಿಲ್ಲ, ಬಟ್ ಆದರೆ ಒಂದು ರಾಜಕೀಯ ಷಡ್ಯಂತ್ರಕ್ಕೆ ಬಲಿಯಾಗಿದ್ದಾನೆ ಅಂತ. ಅದಕ್ಕೋಸ್ಕರನೇ ನಿಮ್ಮೆಲ್ಲರ ಪರವಾಗಿ ಕುಮಾರಸ್ವಾಮಿ ಅವರನ್ನು ನೇರವಾಗಿ ನಾನು ಪ್ರಶ್ನೆ ಮಾಡಿದ್ದೀನಿ. ಅವ್ರು ಮಾಡಿದರೆ ಒಪ್ಕೊಳ್ಳಿ, ಮಾಡಲಿಲ್ಲ ಅಂದರೆ ಮಾಡಲಿಲ್ಲ ಅಂತೇಳಿ ಅದಕ್ಕೆ ಬೇಕಾದ ದಾಖಲೆಗಳನ್ನು ನಾವು ಕೊಡೋಣ.
ಸತ್ಯದರ್ಶನವಾಗಲಿ. ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು ಎನ್ನುವುದು ನಮ್ಮಲ್ಲಿರೋ ಗಾದೆ ಮಾತು. ಸದ್ಯಕ್ಕೀಗ ನಟ ದರ್ಶನ್ರ ಪರಿಸ್ಥಿತಿ ಇದೇ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ದರ್ಶನ್ ಜೈಲು ಸೇರುತ್ತಿದ್ದಂತೆ ಮಾಧ್ಯಮಗಳು ಮೈಕೊಡವಿಕೊಂಡು ಎದ್ದು ನಿಂತವು. ಕೆಲವೇ ಕೆಲವು ದಿನಗಳ ಹಿಂದೆ ದರ್ಶನ್ ಜೊತೆಗಿನ ಮುನಿಸನ್ನು ಮರೆತು ಹಸ್ತಲಾಘವ ಮಾಡಿದ್ದ ಮಾಧ್ಯಮಗಳು ರೇಣುಕಾಸ್ವಾಮಿಯ ಕೊಲೆ ಕೇಸು ಶುರುವಾಗಿದ್ದೇ ತಡ ಅಂತರಾಳದಲ್ಲಿ ಒದಗಿಸಿಟ್ಟುಕೊಂಡಿದ್ದನ್ನೆಲ್ಲವನ್ನೂ ಒಮ್ಮೆಲೆ ಕಕ್ಕಲು ಶುರುವಿಟ್ಟವು. ಎದುರಿಗೆ ಬಂದರೂ ಮಾತನಾಡಿಸದ, ಸರಿಯಾಗಿ ಅವರಿಗೆ ಹೆಸರೇ ಗೊತ್ತಿಲ್ಲದ ಸಣ್ಣ ಪುಟ್ಟ ನಟ ನಟಿಯರನ್ನು ಹಾಗೂ ದರ್ಶನ್ ಜೊತೆಗೆ ಸಣ್ಣದೊಂದು ಮನಸ್ತಾಪ ಇರುವವರನ್ನು ಹುಡುಕಿಕೊಂಡು ಹೋಗಿ ದರ್ಶನ್ ವಿಷಯವನ್ನು ಪ್ರಸ್ತಾಪಿಸಿ ಸಂದರ್ಶನ ಮಾಡಿಕೊಂಡು ಬಂದು ಹಗಲಿರುಳೆನ್ನದೇ ಪ್ರಸಾರ ಮಾಡಿದವು. ಯಾವ ಕೊಲೆ ಕೇಸಲ್ಲೂ ತೋರಿಸದ ಮುತುವರ್ಜಿಯನ್ನು ದರ್ಶನ್ ಕೇಸಲ್ಲಿ ತೋರಿಸತೊಡಗಿದವು. ಅದು ಎಷ್ಟರ ಮಟ್ಟಿಗೆ ಎಂದರೆ ರೇಣುಕಾಸ್ವಾಮಿ ಬ್ರಾಹ್ಮಣರಿಗೆ ಸಮಾನವಾದ ಜಾತಿಯವನು ಎಂದು ಅಸಹ್ಯದ ಮಾತುಗಳನ್ನು ಹೇಳುವ ತನಕ ಇವರ ಉದ್ದಟತನ ತೋರಿದರು. ಅದು ಜನರಿಗೆ ಅತಿರೇಕ ಎನಿಸುತ್ತದೆ ಎನ್ನುವ ಸಣ್ಣದೊಂದು ಕಾಮನ್ ಸೆನ್ಸ್ ಕೂಡ ಇವರಿಗಿರಲಿಲ್ಲ.
ಹಾಗೆ ನೋಡಿದರೆ ಇಂತಹದ್ದೊಂದು ಘಟನೆ ನಡೆದಿರುವುದು ಇದೇ ಮೊದಲೇನಲ್ಲ, ಕೊನೆಯದೂ ಆಗುವುದಿಲ್ಲ. ಹಾಗೆಂದು ದರ್ಶನ್ ಮತ್ತು ತಂಡ ಮಾಡಿರುವುದು ಸರಿ ಎನ್ನುವ ಅರ್ಥವಲ್ಲ. ಆದರೆ ಈ ಕೇಸ್ ಮಾತ್ರ ಯಾಕೆ ಇಷ್ಟು ಪ್ರಚಾರ ಪಡೆಯಿತು ಎನ್ನುವುದೇ ಇಲ್ಲಿನ ಪ್ರಶ್ನೆ. ಪ್ರಸಿದ್ಧ ನಟ ಎನ್ನುವುದೊಂದೇ ಕಾರಣವಾ, ಅಥವಾ ಹಿಂದೆ ಇದೇ ದರ್ಶನ್ ಮಾಧ್ಯಮದವರ ಬಗ್ಗೆ ಆಡಿದ ಮಾತಿಗೆ ಸೇಡು ತೀರಿಸಿಕೊಳ್ಳುವ ಇರಾದೆಯೇ? ಸದ್ಯ ಹಾಗನ್ನಿಸುತ್ತಿಲ್ಲ. ಕಾರಣ, ಕೆಲವು ದಿನಗಳ ಹಿಂದೆಯಷ್ಟೇ ಮಾಧ್ಯಮಗಳ ಜೊತೆ ದರ್ಶನ್ ರಾಜಸಂಧಾನವೂ ನಡೆದಿತ್ತು. ಹಾಗಾದರೆ ಈ ಮಟ್ಟಕ್ಕೆ ಮಾಧ್ಯಮಗಳು ಮುಗಿಬೀಳಲು ಕಾರಣವಾದರೂ ಏನು? ಒಂದು ಮೂಲದ ಪ್ರಕಾರ ಕಾಣದ ಕೈಯೊಂದು ಇದರ ಹಿಂದೆ ಕೆಲಸ ಮಾಡುತ್ತಿದೆ. ದರ್ಶನ್ ಜೊತೆ ಇರುವವರಲ್ಲೇ ಒಬ್ಬರನ್ನು ತಮ್ಮ ಗಾಳಕ್ಕೆ ಸಿಲುಕಿಸಿಕೊಂಡು ದರ್ಶನ್ನನ್ನು ಹೆಣೆಯಲು ಕಾಯುತ್ತಿತ್ತು. ಆಗ ಅದರಲ್ಲಿ ತೂರಿ ಬಂದವನೇ ಈ ರೇಣುಕಾಸ್ವಾಮಿ ಆಲಿಯಾಸ್ ಬ್ರಾಹ್ಮಣ ಜಾತಿಗೆ ಸಮನಾದವನು. ಇಂತಹದ್ದೊಂದು ಸಮಯಕ್ಕಾಗಿ ಕಾಯುತ್ತಿರುವಾಗಲೇ ಪವಿತ್ರ ಗೌಡಳಿಗೆ ಈ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಮಾಡಿದ ಎನ್ನುವುದೊಂದು ಕಾರಣಕ್ಕೆ ಅವನನ್ನು ತಾವಿರುವಲ್ಲಿಗೆ ಕರೆಸಿಕೊಂಡು ಹತ್ಯೆ ಮಾಡಿದ್ದಾರೆ. ಅದೆಲ್ಲವೂ ಅವರಲ್ಲೇ ಇರುವವನೊಬ್ಬ ಯಾರಿಗೂ ಗೊತ್ತಿಲ್ಲದಂತೆ ಚಿತ್ರಿಸಿಕೊಂಡು ಪ್ರಭಾವಿಯೊಬ್ಬರಿಗೆ ಕಳಿಸಿದ್ದಾನೆ. ನಂತರ ಅಲ್ಲಿಂದ ಆಟ ಶುರುವಾಗಿದೆ ಎನ್ನುವ ಮಾತು ಈಗ ಸಾಮಾಜಿಕ ವಲಯದಲ್ಲಿ ಸದ್ದು ಮಾಡುತ್ತಿದೆ. ಹಾಗೆ ನೋಡಿದರೆ ಕೊಲೆಯಾದ ರೇಣುಕಾಸ್ವಾಮಿ ತೊಳೆದಿಟ್ಟ ಬಂಗಾರವಲ್ಲ. ಅವನ ಮನೆ ಮುರುಕತನ ಇಂದು ಇಂತಹದ್ದೊಂದು ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಆದರೆ ಇದಾವುದು ಸುದ್ದಿ ಆಗಲೇ ಇಲ್ಲ. ದರ್ಶನ್ ಮತ್ತು ಗ್ಯಾಂಗಿನ ತಪ್ಪು ಎಷ್ಟಿದೆಯೋ ಅಷ್ಟೇ ತಪ್ಪು ಸತ್ತ ರೇಣುಕಾಸ್ವಾಮಿಯದೂ ಇದೆ. ಆದರೆ ಇದಾವುದು ಮಾಧ್ಯಮಗಳಿಗೆ ಮುಖ್ಯವಾಗಲೇ ಇಲ್ಲ. ಸಾಲದಕ್ಕೆ ಅವನಿಗೆ ಸಂತಾಪ ಸೂಚಿಸಿದರು. ಒಂದು ವೇಳೆ ದರ್ಶನ್ ಜಾಗದಲ್ಲಿ ಒಬ್ಬ ಪ್ರಭಾವಿ ರಾಜಕಾರಣಿಗಳ ಮಕ್ಕಳಿದ್ದಿದ್ದರೆ ಇದೇ ಪ್ರಮಾಣದಲ್ಲಿ ಇವರು ಇಷ್ಟೇ ಮುತುವರ್ಜಿ ವಹಿಸಿ ಮುಗಿಬೀಳುತ್ತಿದ್ದರಾ ಎಂದು ಜನ ಮಾತನಾಡಿಕೊಳ್ಳುತ್ತಿರುವುದು ಸುಳ್ಳಲ್ಲ. ಉದಾಹರಣೆಗೆ, ಕೆಲವು ದಿನಗಳ ಹಿಂದೆ ಅದೇ ಚಿತ್ರದುರ್ಗ ಮುರುಘಾಮಠದ ಸ್ವಾಮಿ ಲೈಂಗಿಕ ಕೇಸ್ನಲ್ಲಿ ಜೈಲು ಪಾಲಾದಾಗ ಜೈಲಿಗೆ ಹೋಗುವವರೆಗೂ ಸುದ್ದಿ ಮಾಡಿ ಸುಮ್ಮನಾದವು. ಅವರು ಜೈಲಿನಲ್ಲಿ ಯಾರ ಜೊತೆಗಿದ್ದಾರೆ, ಅವರನ್ನು ಭೇಟಿ ಮಾಡಲು ಪ್ರತಿದಿನ ಯಾರು ಬರುತ್ತಾರೆ, ಅವರಿಗೆ ತಿನ್ನಲು ಏನು ತರುತ್ತಾರೆ, ಅವರು ಏನು ತಿನ್ನುತ್ತಾರೆ, ಅವರು ಯಾವ ಬಣ್ಣದ ಬಟ್ಟೆ ಹಾಕಿದ್ದಾರೆ, ಈ ಯಾವ ಗೋಜಿಗೂ ಹೋಗಲಿಲ್ಲ. ಅಷ್ಟೇ ಏಕೆ, ಈ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪ ಜೈಲಿಗೆ ಹೋದಾಗಲೂ ಅಷ್ಟಾಗಿ ತಲೆಕೆಡಿಸಿಕೊಳ್ಳಲಿಲ್ಲ. ಆದರೆ ದರ್ಶನ್ ಕೇಸಲ್ಲಿ ಇಷ್ಟು ಇಂಟ್ರೆಸ್ಟ್ ಏಕೆ ಎನ್ನುವುದೇ ಹಲವಾರು ಅನುಮಾನಗಳಿಗೆ ಎಡೆಮಾಡಿಕೊಡುತ್ತಿದೆ. ದರ್ಶನ್ ತಪ್ಪು ಮಾಡಿದ್ದರೆ ಖಂಡಿತ ಶಿಕ್ಷೆಯಾಗಲಿ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ಕೇಸಿಗೆ ಕಾರಣನಾದ ರೇಣುಕಾಸ್ವಾಮಿ ಎನ್ನುವ ನೀಚನನ್ನು ಮಹಾಮಹಿಮನಂತೆ ವೈಭವೀಕರಿಸಿದ್ದು ಯಾವ ಪುರುಷಾರ್ಥಕ್ಕೆ? ಇದರಿಂದ ಈ ಸಮಾಜಕ್ಕೆ ಇವರು ಕೊಟ್ಟ ಸಂದೇಶ ಏನು? ಈ ರೀತಿಯ ವ್ಯಸನಿಗಳಾಗಿದ್ದವರಿಗೆ ನಾವು ನಿಮ್ಮ ಜೊತೆಗಿದ್ದೇವೆ ಎನ್ನುವುದಾ?
ನಿಜಕ್ಕೂ ಇವರು ಮಾಡಿರುವುದು ಇದನ್ನೇ. ಈ ವಿಷಯ ತಿಳಿಯುತ್ತಿದ್ದಂತೆ ಕೆಲವರು ಇವರ ಕುಟುಂಬಕ್ಕೆ ಸಹಾಯಹಸ್ತ ನೀಡಿದ್ದಾರೆ. ಅದು ಸಹಾಯ ಮಾಡಿದವರ ಧಾರಾಳತನ. ಪಾಪ, ಮಗ ಮಾಡಿದ ತಪ್ಪಿಗೆ ಆ ತಂದೆ ತಾಯಿ ಅವನ ಕುಟುಂಬ ಏನು ತಾನೇ ಮಾಡುತ್ತದೆ? ನಿಜಕ್ಕೂ ಬದುಕಿದ್ದರೆ ಆ ರೇಣುಕಾಸ್ವಾಮಿ ಇಷ್ಟು ಸಂಪಾದನೆ ಮಾಡುತ್ತಿದ್ದನೋ ಇಲ್ಲವೋ ಅವನ ಮನೆಯವರೇ ಹೇಳಬೇಕು. ಅದೇನೇ ಇರಲಿ, ಅವನು ಎಂಥವನೇ ಆಗಿರಲಿ, ಮಗ ಕಣ್ಣು ಮುಂದೆ ಇರಬೇಕಿತ್ತು ಎಂದು ಆ ಹೆತ್ತ ಹೃದಯಗಳು ಬಯಸುವುದು ಸಹಜ, ಅದು ತಪ್ಪಲ್ಲ. ಆದರೆ ಈ ಕೇಸಿನ ಬೆನ್ನು ಬಿದ್ದ, ಅದರಲ್ಲೂ ಮುಖ್ಯವಾಗಿ ದರ್ಶನ್ ಹಿಂದೆ ಬಿದ್ದಿರುವ ಮಾಧ್ಯಮಗಳು ನೆಪ ಮಾತ್ರಕ್ಕೂ ರೇಣುಕಾಸ್ವಾಮಿಯ ಕುಟುಂಬಕ್ಕೆ ಸಹಾಯ ಮಾಡಿದ್ದು ಕಾಣಲೇ ಇಲ್ಲ. ಒಂದು ವೇಳೆ ಮಾಡಿದ್ದರೆ ಆ ಕುಟುಂಬದವರ ಪುಣ್ಯ. ಇದನ್ನೆಲ್ಲ ಗಮನಿಸಿದರೆ ಯಾರಿಗಾದರೂ ಅನುಮಾನ ಮೂಡದಿರದು. ಕೆಲವು ದಿನಗಳ ಮಟ್ಟಿಗೆ ಸುದ್ದಿ ಮಾಡಿ ಅದನ್ನು ಬಿಟ್ಟು ಬೇರೆ ಬ್ರೇಕಿಂಗ್ ನ್ಯೂಸ್ ಹುಡುಕುವ ಈ ಜನಕ್ಕೆ ತಿಂಗಳುಗಳು ಕಳೆದರೂ ಈ ಸುದ್ದಿ ಇವರಿಗೆ ಇನ್ನೂ ಅಳಸಿಲ್ಲವೆಂದರೆ ಇದು ಕೇವಲ ಮಾಧ್ಯಮದವರ ಇಂಟ್ರೆಸ್ಟ್ ಮಾತ್ರವಲ್ಲ, ಇಲ್ಲಿ ಬೇರೇನೋ ನಡೆಯುತ್ತಿದೆ ಎಂದು ಅನಿಸುವುದಿಲ್ಲವೇ? ಜನರೇನೂ ದಡ್ಡರಲ್ಲ. ಬ್ರೇಕಿಂಗ್ ನ್ಯೂಸ್ ಕೊಡುವವರು ಅವರೇ, ಸೃಷ್ಟಿಸುವವರೂ ಅವರೇ. ಆದರೆ ಅದು ಈ ಮಾಧ್ಯಮದವರಿಗೆ ಇನ್ನೂ ತಿಳಿದಿಲ್ಲ. ಒಂದು ವೇಳೆ ತಿಳಿದಿದ್ದರೆ ಜಾಣಕಿವುಡು ಪ್ರದರ್ಶಿಸುತ್ತಿದ್ದಾರಷ್ಟೇ. ಏಕೆಂದರೆ ಮೇಕಪ್ ಮಾಡಿಕೊಂಡು ಬಂದು ಬರೆದುಕೊಟ್ಟದ್ದನ್ನು ಓದುವವರಲ್ಲವೇ? ಎದುರಿಗೆ ಕ್ಯಾಮರಾ ಇದೆ, ಎಲ್ಲರೂ ನಟರೇ. ಕೊನೆಯದಾಗಿ ತಪ್ಪಿನ ಅರಿವಾಗಲಿ, ತಪ್ಪಿಗೆ ಶಿಕ್ಷೆಯಾಗಲಿ. ನಮಸ್ಕಾರ.